ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾ, ನಾನು ಮೊದಲು ಅರಮನೆಯಲ್ಲಿ ಬೇರೆ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಎಲ್ಲ. ಹಾ, ಅಂದ್ರೆ ಪೂಜೆ ಇಲ್ಲ.
ಪೂಜೆಗಿಂತ ಮೊದಲು ಪೂಜೆ ಮಾಡ್ಲಿಕ್ಕೆ ಒಬ್ಬರಿದ್ದಾರೆ.
ಹಾ ಹಾ,
ನನ್ನ ಕೆಲಸ ಚಿಕ್ಕದು, ಬತ್ತಿ ಇಡುದು.
ಯಾವುದು? ಎಷ್ಟು ಜನರಿಗೆ ಇಟ್ಟಿದ್ರು ಇಷ್ಟರವರೆಗೆ?
ಪೂಜೆ ಮಾಡುವಾಗ ದೀಪಕ್ಕೆ ಬತ್ತಿ ಇಡುದು.
ಬೆಂಕಿ ತಾಗಿತ್ತೇ ಇಲ್ಲ ಮತ್ತೆ.
ಬತ್ತಿ ಇಡುವ ಚಂದ ನೋಡಿದ್ರೆ ನನ್ನಷ್ಟು ಚಂದ ಬತ್ತಿ ಇಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಹಾ ಹಾ ಹಾ
ಆಮೇಲೆ ಆಮೇಲೆ ಹೇಗೆ ಪ್ರಚಾರಕ್ಕೆ ಬಂದೆ ಅಂದ್ರೆ, ನಾನು ಯಾರಿಗಾದ್ರೂ ಒಬ್ಬರಿಗೆ ಬತ್ತಿ ಇಡಬೇಕು ಅಂತಾದ್ರೆ ನನ್ನ ಹೆಸರು ಹೇಳುವ ಹಾಗೆ ಆಯ್ತು.
ಹಾ ಹಾ. ಮತ್ತೆ ಬಹುಶಃ ಜೀವನದಲ್ಲಿ ಬತ್ತಿ ಇಡುವವರೆಲ್ಲ ನಿಮ್ಮ ಹೆಸರು ಹೇಳಿ ಪ್ರಾರಂಭ ಮಾಡಿದ್ರೆ.
ಹೌದು, ಬತ್ತಿ ಇಟ್ಟರೆ ಅವರ ಹಾಗೆ ಇಡಬೇಕು ಅಂತ ಆಯ್ತು.
ಹಾ
ಬತ್ತಿ ಎಲ್ಲ ಇಡುವ ಚಂದಕ್ಕೆ ಬಹಳ ಸಂತೋಷ ಆಯ್ತು ನಮ್ಮ ಪ್ರಧಾನ ಅರ್ಚಕರಿಗೆ.
ಹಾ, ಅವರಿಗೂ ಇಟ್ಟರೆ ಕಾಣ್ತದೆ ಬಹುಶಃ.
ನೀವು ಇಷ್ಟು ಚಂದ ಬತ್ತಿ ಇಟ್ಟರೆ ಇನ್ನು ನನಗೆ ಕಷ್ಟ ಅಂತ ಹೇಳಿ ಅಲ್ಲಿಂದ ಬೇರೆ ಕೆಲಸ ಕೊಟ್ಟು.
ಹಾ ಹ್ಮ್, ಅದೇ ಗೊತ್ತಾಗ್ತದೆ ಅವರಿಗೆ ಇಟ್ಟದಕ್ಕೆ ಆದದ್ದು.
ಹೌದು, ಓ
ಆದ್ರೆ ಒಂದು, ನೀವು ಎಷ್ಟು ಚಂದ ಬತ್ತಿ ಇಡುದು ನೋಡಿ ನಿಮಗೆ ಬತ್ತಿ ಇಟ್ಟರು ನೋಡಿ, ಅವರು ಬೇರೆ ಕೆಲಸಕ್ಕೆ ಇಟ್ಟರು.
ಅಲ್ಲ, ಆಮೇಲೆ ನಮಗೆ ಬೇರೆ ಕೆಲಸ ಕೊಟ್ಟರು, ಎಣ್ಣೆ ಹಾಕುದು
ಏನು ಅಭ್ಯಾಸ ಉಂಟು, ಒಳ್ಳೇದು, ನೋಡಿದ್ರೆ ಗೊತ್ತಾಗ್ತದೆ.
ದೀಪಕ್ಕೆ, ದೀಪಕ್ಕೆ ಎಣ್ಣೆ ಹಾಕು ಬತ್ತಿ ಇಟ್ಟಾದ ಮೇಲೆ
ಅದೇ ಆ ಕೆಲಸ ಮಾಡುವಾಗ ಗೊತ್ತಾಯ್ತು ನೀವು ಕಣ್ಣಿಗೆ ಆದ್ರೂ ಅದನ್ನು ಹಾಕಿ ಮಾಡ್ತೀರಿ ಅಂತ.
ಅಲ್ಲ, ನಾನೊಂದು ಎಣ್ಣೆ ಹಾಕಿದ್ರೆ
ಹ್ಮ್ ಹ್ಮ್ ಆಗ ಲೆಕ್ಕ ಹೇಳುವಾಗಲೇ ನನಗೆ ಸ್ವಲ್ಪ ಅಂದಾಜಾಗಿತ್ತದು, ಹಾಕಿ ಅಭ್ಯಾಸ ಉಂಟಂತ.
ಅಲ್ಲ ದೀಪ ಆರ್ಲಿಕ್ಕೆ ಇಲ್ಲ, ಅಷ್ಟು ಚಂದ ಎಣ್ಣೆ ಹಾಕುದು. ಅಂದ್ರೆ ತುಂಬಿ ತುಳುಕಬೇಕು, ಅಂದ್ರೆ ಅದು ಗಂಟಲವರೆಗೆ ಬರಬೇಕು,
ಹಾ, ಮೂವಿಗಲ್ಲ.
ದೀಪದ ಗಂಟಲವರೆಗೆ ಬರಬೇಕು.
ಹ್ಮ್
ಹಾಗೆ ಎಣ್ಣೆ ಹಾಕುವ ಚಂದಕ್ಕೆ ಅಲ್ಲಿಂದ ಮತ್ತೆ ಬೇರೆ ಕೆಲಸ ಸಿಕ್ಕಿತು ನನಗೆ.
ಹ್ಮ್ ಹ್ಮ್ ಪದ ಪದೋನ್ನತಿ ಸಿಕ್ತು.
ಕೆಳನಾಡಿನ ಪದೋನ್ನತಿ ಸಿಕ್ಕಿತು.
ಹ್ಮ್ ಮತ್ತೆ ಬೇರೆ ಕಡೆಯಲ್ಲಿ ಹಾಕಿ ಕರೆದ್ರೆ ಹಾಗೆ ಮತ್ತೆ.
ಮಂಗಳಾರತಿ,
ಹಾ ಹಾ
ಯಾರೇ ಬರಲಿ ಅವರೇ ಮಂಗಳಾರತಿ ಎತ್ತಬೇಕು ಅಂತ ನನಗೆ ಮಂಗಳಾರತಿ ಎತ್ತುವ ಕೆಲಸ ಸಿಕ್ಕಿತು.
ಹಾ ಹಾ, ಅದೇ ಮುಖಕ್ಕೆ ಮಂಗಳಾರತಿ ಇತ್ತು.
ಯಾರು ಬರ್ಲಿ ಮುಖಕ್ಕೊಂದು ಮಂಗಳಾರತಿ.
ಹ್ಮ್
ಅಲ್ಲಿಂದ ಮತ್ತೆ ನನ್ನ ಮೇಲೆ ಹೋದೆ ನಾನು, ಅಲ್ಲಿಗೆ ನಿಲ್ಲಿಲ್ಲ.
ಇಲ್ಲ
ಮತ್ತೆ ಸುಲಭಕ್ಕೆ ಭೀಷ್ಮರಲ್ಲಿಗೆ ತಲುಪುವುದಿಲ್ಲಲ್ಲ,
ಮತ್ತೆ ಒಂದು ನೀವು ಏನಾಗಿಲ್ಲ, ಎಲ್ಲ ಸ್ವಲ್ಪ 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 ಮಾಡಿದ್ರು.
ಬೇಗ ಬೇಗ ಹೋಗಬೇಕಲ್ಲ.
ಹಾ,
ತೀರ್ಥ ಕೊಡುವುದು,
ತೀರ್ಥ ಕೊಡು.
ಹೌದು, ಎಲ್ಲರಿಗೂ ತೀರ್ಥ ಕೊಡುವುದು.
ಹಾ ಹಾ,
ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅವರಿಗೆಲ್ಲ ಕೊಡುವುದೇ ತೀರ್ಥ, ಹೌದು, ಯಾರಿಗೂ ಕೊರತೆ ಆಗ್ಲಿಕ್ಕಿಲ್ಲ.
ಹೌದಲ್ಲ. ಹ್ಮ್ ಹ್ಮ್
ಹೀಗೆ ಮೇಲೆ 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 ಬಂದು ಭೀಷ್ಮಾಚಾರ್ಯರಿಗೆ ಆತ್ಮೀಯವಾಗುವ ಒಬ್ಬ ಬ್ರಾಹ್ಮಣ ಹಂತಕ್ಕೆ ಬಂದೆ.
ಇವಾಗೆಲ್ಲ ಬತ್ತಿ ಇಡುವುದೆಲ್ಲ ಬಿಟ್ಟಾಗಿತ್ತು
ಮದುವೆ ಆಗಿದೆ.
ಅಲ್ಲಿಗೆ ಬರುವಾಗ.
ಹೌದು, ಮದುವೆ ಆಗಿದೆ ಅಂದ್ರೆ
ಹಾ, ಒಂದೇಯ
ಮದುವೆ ಆಗಬೇಕು ಆಗಬೇಕು ಅಂತ ಯೋಚನೆ ಮಾಡುವಾಗ ಪ್ರೇಮ ಆಗಿದ್ದು ನಾನು ನಿನ್ನಲ್ಲಿ ಹೇಳಬಹುದು ಅಂತ, ನಿನ್ನ ಬದುಕಿಗೆ ಹತ್ತಿರ ಅಂತಲ್ಲ
ಹ್ಮ್ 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 ತೊಂದರೆ ಇಲ್ಲಪ್ಪ, ಪ್ರೇಮ ಆಗದಿದ್ರೆ ನೀವು ಮನುಷ್ಯರಲ್ವ?
ಅಲ್ವಾ?
ಹಾ,
ನಾನು ಇನ್ನೇನು ಮದುವೆ ಆಗುವ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟಾಗುವಾಗ ಹುಡುಗಿ ಬಂದು ಹೇಳಿದ್ರು, ಭಟ್ರೆ ನಾವು ಮದುವೆ ಆಗ್ಲಿಕ್ಕೆ ಆಗುದಿಲ್ಲ, ನನ್ನ ಅಪ್ಪ ಅಮ್ಮನಿಗೆ ನಮ್ಮ ಪ್ರೀತಿ ಎಲ್ಲ ಗೊತ್ತಾಗಿದೆ, ನೀವೊಂದು ಬೇರೆ ವ್ಯವಸ್ಥೆ ಮಾಡಿಕೊಳ್ಳಿ.
ಹ್ಮ್ ಹ್ಮ್ ಹಾ ಹಾ ನೀವೆಂತ ಮಾಡಿದ್ರಿ?
ನಾನು ಬೇಸರ ಆಗುದಲ್ಲ.
ಪ್ರೇಮ ಮಾಡಿದ್ದು ಯಾವುದಾದ್ರೂ ಬೇಸರ ಆಗುದು, ಅದು ಒಂದೇ ಪ್ರೇಮ ಆದ್ರೆ ಬೇಸರ ಆಗುದು.
ಹೌದು, ಅವಳದ್ದು ಅವಳದ್ದು ಒಂದೇ ಮಾತು, ಭಟ್ರೆ ಮರಿಬೇಕು ಮರಿಬೇಕು.
ಹ್ಮ್ ಹ್ಮ್
ನಾನು ಹೇಳಿದೆ ಮೊದಲು ಮದುವೆ ಆಗುವ, ಆಮೇಲೆ ಎಷ್ಟು ಮರಿಬೇಕು ಹೇಳು.
ಅವ್ರು ಹೇಳಿದ್ದು ಮರೆಯಬೇಕು, ಮರಿಬೇಕಂತಲ್ಲ.
ಹಾ, ನನಗೆ ಅದು ಮರಿಬೇಕು ಮರಿಬೇಕು ಅಂದಾಗ ಮೊದಲು ಮದುವೆ, ಆಮೇಲೆ ಎಷ್ಟು ಮರಿಬೇಕು ಹೇಳು, ಅಷ್ಟು ಮರಿ ಮಾಡು, ಮಕ್ಕಳು ಮರಿಯಲ್ಲ ಆಗಲಿ.
ಹಾ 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 ಹಾ
ಆಯ್ತು, ಮದುವೆ ಆಯ್ತು.
ಹಾ
ಅಲ್ಲ, ನಿನಗೆ ಬೇಕಾಗಿ ಹೇಳುದು, ದಾಂಪತ್ಯ ಜೀವನದಲ್ಲಿ ಇದೆಲ್ಲ ಆಗ್ತದೆ.
ಸರಿ ಸರಿ ಸರಿ, ಬೇಕು ಬೇಕಾಗ್ತದೆ.
ಮದುವೆ ಆಯ್ತು, ನಮ್ಮ ಜೀವನ ಎಲ್ಲ ಚೆನ್ನಾಗಿ ಸಾಗುತ್ತಾ ಇತ್ತು.
ಹ್ಮ್
ನಮ್ಮ ದಾಂಪತ್ಯ ಜೀವನದ ಸಮೀಕ್ಷೆ ಮಾಡುವುದಕ್ಕಾಗಿ ಅವಳ ಅಪ್ಪ ಅಮ್ಮ ಬಂದರು.
ಮೊದಲು ಮನಸ್ಸಿರಲಿಲ್ಲ ಅವರಿಗೆ, ಮತ್ತೆ ಮದುವೆ ಆದ್ಮೇಲೆ ಬಂತು ಸಮೀಕ್ಷೆ.
ಹಾ, ಬಂದು ಬಂದ ಮೇಲೂ ಪರೀಕ್ಷೆ, ಹೇಗಿದ್ದಾರೆ ಇವರು ನೋಡುವ ಅಂತ.
ಹಾ ಹ್ಮ್
ಏ, ಒಂದು ಹುಡುಗಿ ಹಾರಾಟ ಮನೆಯಲ್ಲಿ, ತಂದೆ ತಾಯಿ ಇದ್ದಾರಲ್ಲ, ಆಚೆ ಕೋಣೆಗೆ ಹೋಗುದು ಈಚೆ ಕೋಣೆಗೆ ಹೋಗುದು, ಸುಮ್ಮನೆ ಹೋಗುದು, ಆ ಕಡೆ ಓಡುದು ಈ ಕಡೆ ಓಡುದು, ನೋಡುವಾಗ ಇವಳು ಒಬ್ಬಳೇ ಕೆಲಸ ಮಾಡುದು ಅಂತ ಯೋಚನೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಹೇಳಿದ್ರು, ಅಪ್ಪಯ್ಯ ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕಲ್ಲ, ಕಷ್ಟ ಆಗ್ತದೆ ಅಂತ.
ಹ್ಮ್
ತಂದೆ ಕೂಡ ಹೀಗೆ ಕತ್ತು ಎಲ್ಲ ಅಡ್ಡ ಹಾಕಿ, ಹೌದು ಮಗಳೇ, ಎಲ್ಲಾ ಕೆಲಸ ಒಬ್ಬಳೇ ಮಾಡಬೇಕಲ್ಲ, ಕಷ್ಟ ಆಗ್ತದೆ. ನನಗೆ ಒಂದು ಉಪಾಯ ಬಂತು, ಎಲ್ಲ ಕೆಲಸ ಒಬ್ಬಳೇ ಮಾಡಬೇಕಲ್ಲ, ಇಬ್ಬರಿದ್ರೆ ಕೆಲಸ ಹಂಚಿ ಹೋಗುತ್ತದಲ್ಲ.
ಹ್ಮ್ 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 ಹ್ಮ್
ಅಷ್ಟು ಹೇಳಿದೆ ತಡ, ಎಲ್ಲ ಸುಲಭ ಆಯ್ತು.
ಹ್ಮ್ ಹ್ಮ್
ನಾನು ಒಬ್ಬಳೇ ಮಾಡ್ತೇನೆ, ತೊಂದರೆ ಇಲ್ಲ ಅಂತ.
ಹಾ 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 ನಾನು ಬಹುಶಃ ಮಾಡಿದ್ದು ಇಬ್ಬರಾದ್ರು ಅಂತ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಹೆಂಡತಿ, ನನ್ನ ಹೆಂಡತಿ ಜೋರಿದ್ದಾಳೆ ಇದು
ಹಾ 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 ಅದು ಮತ್ತೆ ನಿಮ್ಮ ಹೆಂಡತಿಯಾಗಿ ಎಷ್ಟು ವರ್ಷ ಬದುಕಬೇಕಂದ್ರೆ ಸ್ವಲ್ಪ ಒಂದು ಜೋರಿರುವುದು ಬೇಡ
ಅಲ್ವಾ? ಹೀಗೆ ಒಂದು ಸಂಸಾರ ಅಂದ ಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ ಅಂತ ಹೇಳ್ತಾರೆ.
ಹ್ಮ್
ಉಂಡು ಮಲಗುವ ತನಕ ಗಂಡ ಹೆಂಡತಿಯ ಜಗಳ ಜಗಳ.
ಹ್ಮ್ ಹ್ಮ್
ನಾನೆಲ್ಲಿ ಮಲಗ್ತಿದ್ದೆ? ನಾನು ಅರಮನೆಯಲ್ಲಿ ಇರ್ತಿದ್ನ?
ನೀವು
ಮಲಗುತ್ತಿದ್ದದ್ದು ಅರಮನೆಯಲ್ಲಿ,
ಉಣ್ತಾ ಇದ್ದದ್ದು
ಮನೆಯಲ್ಲಿ. ಹಾಗಾಗಿ ನಮ್ಮಲ್ಲಿ ಜಗಳವೇ ಇದ್ದದ್ದು, ಇದೆಲ್ಲ ಏನೂ ಇರಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಆ ಸಂತೋಷದಿಂದ ಇದ್ದೆವು.
ಹ್ಮ್
ನಮ್ಮಲ್ಲೂ ಹೀಗೆ ಇದ್ದದ್ರಿಂದ ಬರಬಹುದು ಪರಿಸ್ಥಿತಿ.
ಹಾ ಹಾ ಹಾ
ಅದರಲ್ಲಿ ಏನೇ ಬಂದರೂ ಸಂತೋಷದಿಂದ ಉಂಡು ಮಲಗುವಾಗ ಎಲ್ಲ ಮರಿಬೇಕು.
ಹ್ಮ್ ಮರಿಬೇಕು. ಹ್ಮ್
ಮತ್ತೆ ನೀನು ಹೋದ ಕೂಡಲೇ ಮರಿಬೇಕು ಅಂತ ಹೇಳಬಾರ್ದು
ಹಾ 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 ನಾನು ಹೇಳಲಿಕ್ಕಿಲ್ಲ, ಯಾಕಂದ್ರೆ ಇಷ್ಟೇ ಹೇಳಿದ ಮೇಲೆ ಅದು ಮರೆತು ಹೋಗ್ಲಿಕ್ಕಿಲ್ಲ ನನಗೆ.
ಅಲ್ಲ ಅಲ್ಲ. ಈಗ ನಾವು ನಡೆದುಕೊಂಡೇ ಹೋಗ್ಬೇಕಾ?
ಅನಿವಾರ್ಯ ಅಲ್ವಾ ನಮ್ಗೆ? ಅಲ್ಲ, ನೀವು ಹೋಗುವಾಗ ಕತೆ ಹೇಳಿದ್ರು ಹೋದದ್ದು ಗೊತ್ತಾಗ್ಲಿಕ್ಕಿಲ್ಲ, ಇನ್ನು ಇಂಥ ಕತೆ ಇದ್ರೆ.
ಹಾ ಹಾ ಅಲ್ಲ, ಇದು ನಿನ್ನ ಗಂಡನಿಗೆ ವಿಮಾನ ಉಂಟಂತೆ
ನಿಮ್ಮೊಂದು ವಿಮಾನ ಹತ್ತಿಸುವ.
ಅಲ್ಲ, ಅಲ್ಲಿಗೆ ಹೋದ ಮೇಲೆ ಒಂದು ವಿಮಾನ ಏರಿಸಬೇಕು.
ಹ್ಮ್
ಹೋಗುವ.
ಹೋಗು ಹೋದರೆ ಉಡುಗೊರೆಯಾಗಿ ಕೊಡುದು, ಮದುವೆ ಆದಾಗ ಕೊಡುವಂಥದ್ದು.
ಹಾ ಹಾ ಹಾ
ಎಷ್ಟು ಅಪೇಕ್ಷೆ ಮಾಡ್ತೀರಿ?
ನಮಗೆ ಹಾಗೆ ಅಂತ ಏನಿಲ್ಲಪ್ಪ, ನೀವು ಕೊಟ್ಟ ನಾವು ಹೇಳಿದ್ದು ಕಮ್ಮಿ ಆದ್ರೆ
ಹಾ, ಅದೊಂದುಂಟು.
ನೀವು ಇಷ್ಟು ಕೊಡಬೇಕು ಅಂತ ಇರ್ತದೆ ಮನಸ್ಸಿನಲ್ಲಿ.
ಹಾ,
ಹೀಗೆ ಹೇಳಿದ್ರೆ ನೀವು ಕೊಡಿ, ನಿಮ್ಮ ಇಷ್ಟ ತಗೊಳ್ಳಿ,
ಕೊಟ್ಟ ಮೇಲೆ ಕಡಿಮೆ ಆದ್ರೆ ಹೇಳ್ತೀರಲ್ಲ,
ಅದು ಹೇಳು, ಅದು ಹೇಳು, ಅದು ಹೇಳು. ಹಾ,
ಮತ್ತೆ ಕೊಟ್ಟದ್ದು ಹೆಚ್ಚಾದ್ರೆ ಹಿಂತಿರುಗಿ ಕೊಟ್ಟ ಅಭ್ಯಾಸ ಉಂಟಾ?
ಅದು ನಿಮಗೆ ಗೊತ್ತಾಗುದಿಲ್ಲ. ಅಂದ್ರೆ ನಿಮಗೆ ಹೆಚ್ಚಾಗಿರ್ಬೋದು, ನಮಗೆ ತಗೊಂಡದೆಲ್ಲ ಸರಿ ಆಗ್ತದಲ್ಲ.
ಹಾ, ಅದು ತಗೊಂಡ್ಮೇಲೆ ಸ್ವಲ್ಪ ಕಡಿಮೆ ಆಯ್ತು, ಅದು ಸುಧಾರಿಸಿಕೊಳ್ಳುವಂತ ಹೇಳಿ ಹಾಗೆ ಹೇಳುವ ಅಭ್ಯಾಸ ಉಂಟು.
ಹಾಗೆ ಹೌದು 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 ಹೌದು.
ಹಾಗಾದ್ರೆ ನಿಮ್ಮ ಲಕ್ಷ್ಯ ಯಾವುದು ಅಂತ ಒಂದು ಎರಡು ಮೂರು ನೀವು ಹೇಳಿ, ಲಕ್ಷ್ಯ ಒಂದು ನನ್ನ ಲೆಕ್ಕಕ್ಕೆ ಬಿಡಿ, ಆಯ್ತಾ?
ಹಾ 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 ಅದಾಗ್ಬೋದು, ಒಂದಿರ್ಲಿ ಸಾಕಪ್ಪ.
ಆ ಒಂದು ಸಾಕಲ್ಲ, ಮತ್ತೊಂದು ಸೇರಿಸುವ ಬೇಕಾದ್ರೆ.
ಹೌದಾ?
ಒಂದಿನ್ನು ಗಟ್ಟಿ ಹೇಳ್ತೇನೆ, ಆ ಗುರಿಗೆ ಮುಟ್ಟಿಸುವಲ್ಲಿ ಎಷ್ಟು ನಿಮಿಷ ನೀವು ಉಳಿಸ್ತೀರೋ ಅಷ್ಟು ಲಕ್ಷ್ಯ ಸೇರಿಸಿ ಕೊಡ್ತೇನೆ, ಆದಿತ್ತ?
ಹಾ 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 ಅಲ್ಲ, ಒಂದು ಕೂಗು ನಾನು ಇಲ್ಲಿ ಇರ್ತೇನೆ ಆಗಲ್ಲ
ಹಾ, ಕೂಗಿದ ಮೇಲೆ ಇರುವುದಲ್ಲೇ ನೀವು ಬರುವುದಿಲ್ಲ ಮತ್ತಲ್ಲಿ.
ಅಲ್ಲ, ಹಂಗೆ ಕೂಡುದಿಲ್ಲಲ್ಲ. ನಿನಗೊಂದು ಜೊತೆಯಲ್ಲಿ ಇದ್ದಾರೆ ಅಂದಾದ್ರೆ ಆಯ್ತಲ್ಲ, ಮಾತಾಡಿಕೊಂಡು ಮಾತಾಡಿಕೊಂಡು ಹೋಗು.
ಅಲ್ಲಿಗೆ ಮಾತಾಡಿಕೊಂಡು ಹೋಗುದಕ್ಕಾದ್ರೆ ನೀವು ಬರ್ಬೇಕಲ್ಲ, ನಾನು ಒಬ್ಬಳೇ ಮಾತಾಡಿ ಹೋಗುದು ಏಕಪಾತ್ರ ಅಭಿನಯವಲ್ಲಿ.
ನಾನು ಇದ್ದೇನೆ ಅಂತ ಯೋಚನೆ ಮಾಡಿದ್ರೆ ಆಯ್ತಲ್ಲ.
ಹಾ, ನೀವು ಇದ್ದೀರಂತ ಯೋಚನೆ ಮಾಡಿಕೊಂಡು.
ನೀನು ಅಲ್ಲಿಗೆ ಹೋದ ಮೇಲೆ ಒಂದು ಎರಡು ನನ್ನ ಆಳುಗಳನ್ನು ಕಳಿಸು.
ಹಾ ಹಾ, ನಾಲ್ಕು ಜನರು ಕಳಿಸಿದ್ರೆ ಅದಿತ್ತು ಅಲ್ಲ.
ನಾಲ್ಕು ಜನ ಕಳಿಸಿದ್ರೆ ನನ್ನನ್ನು ಹೊತ್ತುಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಹಾ ಹಾ
ನೀನು ತಲುಪಿದೆ ಅಂತ ಗೊತ್ತಾದ್ರೆ ನಾನು ಹಿಂತಿರುಗಿ ಹೋಗ್ತೇನೆ, ನಾನು ಸ್ವಲ್ಪ ಕಾಯ್ತೇನೆ, ಮತ್ತೆ ಹೋಗ್ತೇನೆ.
ಹ್ಮ್ ಹ್ಮ್
ನಾನು ನನಗಾಗುದಿಲ್ಲಲ್ಲ ಅಂದೆ.
ಹ್ಮ್ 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 ನಿಮಗೆ ಹಿಂತಿರುಗಿ ಹೋಗೋದಕ್ಕಾಗ್ತದೆ, ಮುಂದೆ ಬರ್ಲಿಕ್ಕೆ ಆಗುದಿಲ್ಲ ನೋಡಿ ಅಲ್ಲ.
ಅಲ್ಲ, ನನಗೆ ಕಾಲಿ ಎತ್ತಲಿಕ್ಕೆ ಆಗುದಿಲ್ಲ.
ಅಲ್ಲ, ಈಗ ನಾನು ಹೇಳುದೇ ನೀವು ಹಿಂತಿರುಗಿ ಹೋಗುವಾಗಲೂ ಕಾಲೆತ್ತಿ ಹೋಗ್ಬೇಕು, ಮತ್ತೆ ನೀವು ಓಡಿ ಹೋಗ್ಲಿಕ್ಕೆ ಆಗುದು.
ಕೆಲಸ ಮಾಡ್ತೀನಿ ಅಂತ ಆದ್ರೆ ಸ್ವಲ್ಪ ನಡೀಬಹುದು,
ಒಂದು ಕೆಲಸ ಮಾಡ್ಬೇಕು
ಸ್ವಲ್ಪ
ಅಲ್ಲ, ಈಗ ನೀವು ನಡಿಬೇಕಂತ.
ಮಾಡ್ಬೋದಲ್ಲ.
ಹೌದು.
ಒಂದು ಸ್ವಲ್ಪ ನನ್ನನ್ನು ಕೈಯಲ್ಲಿ ಹಿಡಿದುಕೊಂಡ್ರೆ ನೀನು ನಡೆದುಕೊಂಡು ಹೋಗ್ಬೋದೇನು?
ಎಂತದ್ದು ಎಂತದ್ದು ಎಂತದ್ದು
ಸ್ವಲ್ಪ ಕೈಯಲ್ಲಿ ಹೇಳದೇ ಇದ್ರು ಪ್ರಯೋಜನ ಇಲ್ಲಲ್ಲ.
ಮತ್ತೆ ಅಲ್ಲ, ಹೀಗೆ ಹೇಳಿದ್ರೆ ಇದ್ದದ್ದೇ ಪ್ರಯೋಜನ ಇಲ್ಲ ಅಂತ ಆಗ್ತದೆ. ಮತ್ತೆ ಹೇಳಿಯೂ ಪ್ರಯೋಜನ ಇಲ್ಲ, ಹೇಳದಿದ್ರು ಪ್ರಯೋಜನ ಇಲ್ಲ ಅಂತ.
ಅಲ್ಲ, ಸ್ವಲ್ಪ ಹಿಡಿದುಕೋ, ಕೈಯಲ್ಲಿ ಹಿಡಿದುಕೊಂಡ್ರೆ ನಾವು ಒಟ್ಟಿಗೆ ಬೇಗ ಹೋಗ್ಲಿಕ್ಕೆ ಆಗುದಿಲ್ವ?
ಯಾರು ಹೇಳಿದ್ದು ನಿಮ್ಗೆ? ಈಗ ನೀವು ನಿಧಾನ ಹೋಗುದು, ನಾನು ವೇಗ ಹೋಗುದು.
ಹಾ ಹಾ,
ಕೈ ಹಿಡ್ಕೊಂಡ್ರೆ
ನನ್ನ ನನ್ನದು ವೇಗ ನಿನ್ನಷ್ಟೇ ಬರುದಿಲ್ವಾ?
ನನ್ನ ವೇಗ ನಿಮ್ಮಷ್ಟೇ ಆಗುದಿಲ್ಲ ಅಂತ ಯಾವುದು ವಿಷಯ?
ಹಾ ಹಾ ಹಾ, ಹಾಗೂ ಆದೀತು.
ಹಾ, ಹಾಗಾಗದೆ ಇದ್ದೀತ ಹ್ಮ್
ಹೀಗೆ ಆಗ್ಬೋದು. ನಿನ್ನ ವೇಗ ಸ್ವಲ್ಪ ಕಡಿಮೆ, ನನ್ನ ವೇಗ ಸ್ವಲ್ಪ ಹೆಚ್ಚಾಗಿ.
ಹೇಗಾಗ್ತದೆ ಗೊತ್ತಾ?
ಹಾ
ನನ್ನ ವೇಗ ಹೆಚ್ಚು ಕಡಿಮೆ ಆಗುದು, ನಿಮ್ಮ ವೇಗ ಕಡಿಮೆ ಹೆಚ್ಚು.
ಹಾ, ಕಡಿಮೆ ಹೆಚ್ಚಾಗು
ಹ್ಮ್, ಕಡೆ ಒಟ್ಟಿಗೆ ಹೆಚ್ಚು ಕಡಿಮೆ ಆಗುದು ಕೊನೆಯಲ್ಲಿ.
ಅಲ್ಲ, ಒಂದು ಹೆಚ್ಚು ಹೆಚ್ಚು ಕಡಿಮೆ ಆಗ್ತದ ಅಂತ.
ಹ್ಮ್, ಎಂತದ್ದು ಅಲ್ಲ, ಹಾಗೆ ಆಗಿದೆ, ಮತ್ತೆ ಆಗ್ಲಿಕ್ಕೆ ಎಂತದುಂಟು ಈಗ?
ಶ ಹಾ, ಈಗ
ಏ ಮರುಳೆ ಭೂಸುರ, ನಾನು ಅರ್ಧ ಅಂತ ತಿಳಿದು ಪೂರ್ಣ ಆಗುದು ನೀವು.
ಹಾಗೆಲ್ಲ ಹೇಳ್ಬಾರ್ದು ದೊಡ್ಡವರಿಗೆ.
ವರ್ಷ ಆದದ್ದಕ್ಕೆ ದೊಡ್ಡವರು ಅಂತ ಹೇಳುದ.
ಮತ್ತೆ
ಈಗ ಮರ ಒಂದು ಬೆಳೀತದೆ ಕೆಲವು ವರ್ಷದಿಂದ, ದೊಡ್ಡದಂತ ಹೇಳಲಿಕ್ಕೆ ಆಗ್ತದ?
ಹಾ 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 ಹಾ,
ಮರುಳೆ ಭೂಸುರ.
ಅಯ್ಯಪ್ಪ,
ಅಲ್ಲ, ನೀವು ಕೈ ಹಿಡಿಯುವುದು ನಿಮ್ಮ ಆಧಾರಕ್ಕಾಗ್ಲಿ, ತೊಂದರೆ ಇಲ್ಲ, ಬೇಸರ ಇಲ್ಲ. ಯಾರಲ್ಲಿ ಅಂತ ಕೇಳುದು ಬೇಡವಾ? ನಿಮ್ಗೆ ಇಷ್ಟು ಗೊತ್ತಿದ್ದವರು ಕೈ ಹಿಡಿಲಿಕ್ಕೆ ಒಂದು ಎರಡು ಜನ ಕರ್ಕೊಂಡು ಬರ್ಬೇಕು ಅಂತ ಗೊತ್ತಿಲ್ಲ ನಿಮ್ಗೆ? ಹಾಕ್ಲಿಕ್ಕೆ ಅಂಗಿ ಬೇಕು ಅಂತ ಗೊತ್ತಾಗ್ತದೆ, ಅಲ್ಲಿ ಹಿಡಿಲಿಕ್ಕೆ ಜನ ಬೇಕು ಅಂತ ಗೊತ್ತಾಗುದಿಲ್ಲ.
ನಾನು ಬರುವಾಗ ವೇಗ ಎಷ್ಟಿತ್ತು ನಮಗೆ
ಹೌದು, ಅದೇ ಬರುವಾಗ ಮಾತ್ರ ಇದ್ದದ್ದಷ್ಟೇ, ಅಂದ್ರೆ ಅಲ್ಲಿ ಹೊರಡುವಾಗ ಮಾತ್ರ ಅದೇ.
ಆರಂಭಿಸುವಾಗ? ನಾನು ಹಾಗೆ ತಲುಪೇನು ಅಂತ ಅಂದುಕೊಂಡದ್ದು.
ಹಾ ಹಾ ಹಾ,
ನನಗೀಗ ಬೇಕು ಬೇಕು ಅಂತ ಮಾಡುದ, ಬೇಕು ಬೇಕು ಅಂತ ಮಾಡುದ,
ಬೇಕು ಬೇಕು ಅಂತಲೇ ಮಾಡೋದು ನೀವು ಈಗ.
ಕೊಡುವುದಿಲ್ಲ ನನಗೆ.
ಅಲ್ಲ, ಕೂಡುದಿಲ್ಲ ಅಂತ ಮೊದಲೇ ಗೊತ್ತಿಲ್ವಾ ನಿಮಗೆ?
ಹೇಗೆ ಗೊತ್ತಾಗ್ತದೆ?
ಅದೊಂದು ಹೌದಲ್ಲ.
ಅಲ್ಲ,
ಮತ್ತೆ ಸುದ್ದಿ ಇದ್ದದ್ದು ನನಗೆ ಇದ್ದೀರಿ ಅಂತ ಮತ್ತೆ ನೀವು
ನನಗೆ ಬೇಸರ ಆಯ್ತು, ನೀನು ಮರುಳೆ ಅಂತ ಹೇಳಿದೆ. ನಾನು ಬರುದಿಲ್ಲ, ನೀವು ಹೋಗಿ ಮರುಳೆ ಅಂತ ಹೇಳಿ.
ಎಂತದ್ದು ಬೇಸರ ಆಗ್ಲಿಕ್ಕೆ ಎಂತದುಂಟು? ಮತ್ತೆ ಇದ್ದದ್ದು ಹೇಳಿದ್ದಲ್ವ ನಾನು, ಬೇರೆ ಇಲ್ಲದ್ದು ಹೇಳಿದ್ದೇನೆ.
ಇದ್ದಲ್ಲಾದ್ರೆ ಹಾಗೆ ಹೇಳಿದ್ರೆ ಬೇಸರ ಆಗುದಿಲ್ಲ.
ಇದನ್ನ ಪೂರ್ಣ ಮರಳ ಅಂತ ಹೇಳ್ಬಾರ್ದಿತ್ತು ಅಂತ ಹೇಳುದು ನೀವು.
ನೀನು ಹೋಗಿ, ನಾನಿಲ್ಲ, ನೀನು ಏನಾದ್ರೂ ಮಾಡಿ.
ನನಗೆ ಕೈ ಹಿಡಿ ಅಂತ ಹೇಳಿದ್ದಕ್ಕೆ ನನಗೆ ಬೇಸರ ಆದದ್ದು. ನಾನು ಯಾರು?
ಯಾರು?
ಪತಿವ್ರತೆಯಾಗಿದ್ದೇನೆ, ಮದುವೆ ಆಗ್ಲಿಲ್ಲ ಇನ್ನು ವರ್ಷದಲ್ಲಿ.
ಆ ಅಷ್ಟಕ್ಕೆ ನಿಂಗೆ ಕೋಪ ಬಂದದ್ದು
ಹಾ, ಅಂದ್ರೆ ಪರಮ ಪತಿವ್ರತೆಯಾದಂತಹ ನಾನು ಸಾಲ್ವನನ್ನು ಬಿಟ್ರೆ ಬೇರೆಯವರ ಕೈ ಮುಟ್ಟುವ ಹಾಗಿಲ್ಲ. ನೀವು ನನಗೆ ಕೈ ಹಿಡಿ, ಕಾಣುವವರ ಕಣ್ಣಿಗೆ ಅಸಹ್ಯ ಕಾಣ್ಲಿಕ್ಕಿಲ್ಲ ಬ್ರಾಹ್ಮಣರೇ. ಅದು ನಿಮ್ಮ ಭಾವನೆ ಅಂತದ್ದು ಇದ್ಕೊಂಡು ಹೋಗ್ಲಿ, ತೊಂದರೆ ಇಲ್ಲ.
ಅಲ್ಲ, ನಿನ್ನ ಒಂದು ಪ್ರೇಮ ಹೌದು ಮಾರಾಯ.
ಹ
ಮುದುಕನ ಕೈ ಮುಟ್ಟಿದ್ರೆ ನಿನ್ನದೊಂದು ಪತಿವ್ರತೆಯ ಪ್ರಶ್ನೆ ಬರ್ತದಂತಾದ್ರೆ ನಿನ್ನ ಪ್ರೇಮದ ಉತ್ಕೃಷ್ಟತೆಯನ್ನೊಂದು ನಾನು
ಅಲ್ಲ, ಬಹಳ ಅಪಾಯ ಇರುವುದೇ ಮುದುಕರ ಕೈ ಮುಟ್ಟುವಾಗ, ಗೊತ್ತುಂಟು.
ಹಾ ಹಾ ಇದು ಎಲ್ಲಿ ಮುರಿತದೆ ಅಂತ ಗೊತ್ತಾಗುದಿಲ್ಲ.
ಅದೇ ಅದೇ ಹೇಳಿದ್ದು, ಮತ್ತೆ ಬೇರೆ ಅರ್ಥದಲ್ಲಿ ಹೇಳಿದ್ದಲ್ಲ ನಾನು.
ಹೌದು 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 ಹೌದು
ಹ್ಮ್, ಮತ್ತೆ ಧರ್ಮಕ್ಕೆ ಮುರಿದಲು ಅಂತ ಆಗ್ಲಿಕ್ಕಿಲ್ಲ ಅಲ್ಲ.
ಅಲ್ಲ,
ಪಾಪ ಕಡೆಗೆ ಮತ್ತೆ ಮನೆಯವರೆಲ್ಲ ಹೇಳಿಕೊಂತು, ಅವರೊಂದು ಏನಾದ್ರೂ ಆಚೆ ಈಚೆ ಓಡಾಡಿಕೊಂಡಿದ್ರು, ಆ ಹುಡುಗಿ ಒಂದು ಹಿಡಿದು ಮನೆಯಲ್ಲೇ ಕುಳಿಸಿ ಬಿಟ್ಲು ಅಂತ.
ಹ್ಮ್, ಹೌದು.
ಅಲ್ಲ, ನಿನ್ನದು ಯೋಚನೆ ಸರಿ, ಒಳ್ಳೇದು, ನನಗೆ ಭಾರಿ ಸಂತೋಷ ಆಯಿತು ಮಾತ್ರ. ಅದು
ಹಾಗಾದ್ರೆ ಬನ್ನಿ ಹೋಗುವಲ್ಲ, ಸಂತೋಷ ಆದ್ರೆ
ನನಗೆ ಕೂಡಬೇಕಲ್ಲ ನಿನ್ನ ಸಂತೋಷದಲ್ಲಿ ನೀನು ಸುಮ್ಮನೆ ಇರ್ತೀನಿ.
ಇರ್ಲಿ, ಸಂತೋಷಕ್ಕೆ ಹೋಗಿ ಮುಂದೆ ಕೊಡ್ತದೆ.
ಒಂದು ಕೆಲಸ ಮಾಡು, ಆಯ್ತು. ನೀನೀಗ ನನ್ನ ಕೈ ಮುಟ್ಟುವುದಿಲ್ಲ.
ಹಾ
ನಾನು ಈ ಮರದ ಕೋಲನ್ನು ಹಿಡಿದುಕೊಳ್ಳುತ್ತೇನೆ.
ಹ್ಮ್
ಈ ಕೋಲಿನ ಒಂದು ತುದಿ ನೀನು ಹಿಡಿದುಕೋ, ಒಂದು ತುದಿ ನಾನು ಹಿಡಿದುಕೊಳ್ತೇನೆ.
ಹ್ಮ್
ಹೀಗಾದ್ರೂ ಹೋಗಬೇಕಲ್ಲಮ್ಮ,
ನಿಮಗೆ ಹಿಡಿಯದೆ ಹೋಗ್ಲಿಕ್ಕೆ ಆಗುದಿಲ್ವ?
ಅಂತ ಪರಿಸ್ಥಿತಿ ಬಂದಿದೆ.
ಎಂತ ಪರಿಸ್ಥಿತಿ ಬಂದದ್ದು ನಿಮ್ಗೆ?
ಎದ್ದು ನಿಲ್ಲಿಕ್ಕಾಗುದಿಲ್ಲ, ನೀನು ನಡಿಬೇಕು ಅಂತ
ನಿಮ್ಗೆ ಎದ್ದು ನಿಲ್ಲಿ ಅಂತ ಹೇಳಿದ್ದಲ್ಲ, ನಡೀರಿ ಅಂತ ಹೇಳಿದ್ದು.
ಉತ್ಸಾಹವೇ ಇಲ್ಲ.
ಓಹೋ, ಇದು ಹಿಡಿದು ನಡೆದು ಹೋಗುವುದಲ್ಲ, ಉತ್ಸಾಹಕ್ಕೆ ಏನಾದ್ರೂ ಕೊಟ್ರೆ ಭಟ್ರೆ
ಓ, ಏನು ನಿನ್ ಧಾಟಿಯ ಬದಲಾಯಿತು?
ನೀವು ನಡೆಯುವುದಲ್ಲ, ನಿಮ್ಮನ್ನು ಓಡಿಸ್ಲ ಈಗ?
ಹ, ಹೇಗೆ?
ಓಡಿಸ್ಬೇಕಾ?
ಹ,
ಓಡಿಸ್ಬೇಕಾ ಹೇಳಿ?
ಅದು ಓಡಿಸುದಂದ್ರೆ ಹಾಗೆ ಬೇಡ.
ಹಾ, ಅಂದ್ರೆ ಆಗ ಬರುವಾಗ ಯಾವ ವೇಗ ನಿಮಗಿತ್ತು ಹಾಗೆ ನೀವು ಹೋಗ್ಬೇಕು.
ಹ,
ಈಗ ಹೊರಟದಲ್ಲಿ ಹೇಳಿ ನಾವು
ನಿನ್ನ ಅರಸನಲ್ಲಿಗೆ.
ನನ್ನ ರಸನಲ್ಲಿಗೆ, ನಾನು ರಸಿಯಾಗುವಲ್ಲಿಗೆ, ಅಲ್ಲಿಗೆ ಹೋದ ಮೇಲೆ ನಾವೇನಾಗ್ತೇವೆ
ಹ ಹ, ನೀನು ಅರಸಿ.
ಅಲ್ವಾ?
ಹೌದು, ಅರಸನನ್ನು ಅರಸಿಕೊಂಡು ಹೋಗುತ್ತಿರುವ ಅರಸಿ.
ಅದೇ ಮದುವೆ ಆಗ್ತೇವೆ ಅಲ್ವಾ?
ಹ್ಮ್
ಅರಸಿ ಹೋಗಿ ಅರಸನನ್ನು ಕಂಡು ನಾನು ಅರಸಿಯಾದ ಬಳಿಕ, ನಮ್ಮ ಮದುವೆಯಾದ ಬಳಿಕ, ಮದುವೆಯಲ್ಲಿ ಮೊದಲು ಬ್ರಾಹ್ಮಣರಿಗೆ ಒಂದು ಉಡುಗೊರೆ ಕೊಡುವ ಕ್ರಮ ಉಂಟು ನಮ್ಮಲ್ಲಿ, ಗೊತ್ತುಂಟ?
ಹ ಹ ಹ ಹ ಹ ಹ ಹ ಹ ಹ
ಹಾ, ಅದಕ್ಕೀಗ ಜನ ಹುಡುಕೋದು ಬೇಡ ಅಲ್ಲ ಬ್ರಾಹ್ಮಣರೇ?
ಬೇಡ, ಯಾರಿದ್ದಾರೆ
ಬೇಡ. ನೀವು ಬ್ರಾಹ್ಮಣರಲ್ವಾ?
ಅಲ್ಲ ಹುಡುಗರೇ? ಹಾ ಹಾ ಹಾ
ಅದಕ್ಕೆ ಕೇಳಿದ್ದು ನಾನು,
ನಾನೇ ಆಗ್ಬೋದು.
ನೀವೇ ಆಗುವುದು ಅಂದ್ರೆ.
ಹಾ ಹ್ಮ್
ಈಗ ನೋಡಿ, ನೀವು ಹೊರಡುವಾಗ ನಿಮಗೆ ಸಮಸ್ಯೆ ಇದ್ದದ್ದೇನು ಹೇಳಿ?
ಹಾ,
ನನಗೆ ಗುರಿ ಉಂಟು, ನಿಮಗೆ ಗುರಿ ಇರಲಿ.
ಹೌದು, ಗುರಿ ಇರ್ಲಿಲ್ಲ.
ನಿಮಗೆ ಗುರಿ ಒಂದು ಸಿದ್ಧ ಆದ್ರೆ ನನಗಿಂತ ವೇಗ ನೀವು ಹೋಗ್ತೀರಿ ಅಂತ ಗೊತ್ತಾಯ್ತು ನನಗೆ.
ಹಾ, ಸ್ವಲ್ಪ ಆಗ್ಬೋದು ಈಗ.
ಗುರಿ ಅಂತ ಹೇಳುವಾಗಲೇ ಸ್ವಲ್ಪ ಮೈಕೈ ಅಲ್ಲಾಡು ಸ್ವಲ್ಪ ಕಡಿಮೆ ಆಯ್ತಲ್ಲ ಈಗ ಅಲ್ಲ?
ಅಲ್ಲ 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 ಅಲ್ಲ, ಈಗ.
ಹ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.